SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟದ ನ್ಯಾಯಾಲಯದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದ ಮೇರೆಗೆ ಶಿಡ್ಲಘಟ್ಟ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಒಟ್ಟು 190 ಪ್ರಕರಣಗಳು ಇತ್ಯರ್ಥಗೊಂಡು 1,20,02,486 ರು ಪಾವತಿಸಲಾಗಿದೆ. Civil court, principal court, additional court ಸೇರಿದಂತೆ 190 ಪ್ರಕರಣಗಳು ಇತ್ಯರ್ಥಗೊಂಡಿದ್ದು, 1,20,02,486 ರು ಪಾವತಿಸಲಾಗಿದೆ. ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಜೆ ಪೂಜಾ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ವಿವಿಧ ರೀತಿ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಲಾಯಿತು.
ಎಕ್ಸ್ಕ್ಯೂಸ್ ಮೀ ಸರ್, ಸ್ವಲ್ಪ ಗಮ್ ಕೊಡಿ ಸರ್.
ವಕೀಲರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿರುವ ಪ್ರಕರಣಗಳನ್ನು ಆದಷ್ಟು ಬೇಗನೆ ಇತ್ಯರ್ಥ ಮಾಡಿಕೊಳ್ಳಲು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು, ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಈ ದಿನ 13/7/2024ರಲ್ಲಿ ನಡೆದಂಥ ಬೃಹತ್ ಮೆಗಾ ಲೋಕ ಅದಾಲತ್ತಲ್ಲಿ ಸುಮಾರು ಪ್ರಕರಣಗಳು ಇತ್ಯರ್ಥ ಆಗಿದ್ದಾವೆ. ಈ ಬೃಹತ್ ಮೆಗಾ ಲೋಕ ಅದಾಲತ್ ಹಮ್ಮಿಕೊಳ್ಳೋ ವಿಚಾರ ಏನಂದರೆ, ಸುಮಾರು ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ವಿಚಾರಣೆ ಹಂತದಲ್ಲಿದ್ದಾವೆ, ಸುಮಾರು ಪೆಂಡಿಂಗ್ ಕೇಸಸ್ ಇದ್ದಾವೆ. ಇವನ್ನೆಲ್ಲ ಆದಷ್ಟು ಬೇಗ ಇತ್ಯರ್ಥಪಡಿಸ್ಕೊಳ್ಳೋದಕ್ಕೋಸ್ಕರ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇಲೆ ಪ್ರತಿಯೊಂದು ಕೋರ್ಟ್ಗಳಲ್ಲೂ ಸಹ ಮಧ್ಯಸ್ಥಿಕೆ ಅದಾಲತ್ಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ಇತ್ಯರ್ಥಪಡಿಸ್ಬೇಕಂತೇಳಿ ನಿರ್ದೇಶನದ ಮೇರೆಗೆ ಈ ದಿನ ಲೋಕ ಅದಾಲತ್ತನ್ನು ಹಮ್ಮಿಕೊಂಡಿದ್ದಾರೆ. ಈ ಲೋಕ ಅದಾಲತ್ತಲ್ಲಿ ಸುಮಾರು ಕೇಸಸ್ ರಾಜಿಯಾಗಿದ್ದಾವೆ. ಈ ರಾಜಿ ಆಗೋದ್ರಿಂದ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಉದಾಹರಣೆಗೆ ಹೇಳಬೇಕಂತಂದರೆ, ಬ್ಯಾಂಕ್ ಕೇಸುಗಳಲ್ಲಿ ಬ್ಯಾಂಕ್ಗಳವರು 5 ಲಕ್ಷ ಇದ್ದರೆ 10 ಲಕ್ಷ ವಿತ್ ಇಂಟ್ರೆಸ್ಟ್ ಹಾಕಿ ನೋಟಿಸ್ಗಳು ಕಳಿಸ್ತಾರೆ. ಅದಾಲತ್ತಲ್ಲಿ ಬಂದರೆ 4 ಲಕ್ಷಕ್ಕೆ 10 ಲಕ್ಷ ನೋಟಿಸ್ ಕಳಿಸಿದ್ರೆ 4 ಲಕ್ಷದಿಂದ 4.5 ಲಕ್ಷ, 5 ಲಕ್ಷಕ್ಕೆ ಇತ್ಯರ್ಥ ಮಾಡಿ ಅದಾಲತ್ತಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿ ಬ್ಯಾಂಕ್ ಮ್ಯಾನೇಜರ್ಸು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಬಂದು ಆದಷ್ಟು ಕಡಿಮೆ ಮಟ್ಟದಲ್ಲಿ ಬ್ಯಾಂಕ್ಗಳಲ್ಲಿ ಲೋನ್ಗಳನ್ನ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಹಾಗೂ ನ್ಯಾಯಾಲಯದಲ್ಲಿ ಇರುವಂಥ ವಿಚಾರಣೆಯಲ್ಲಿರುವಂಥ ಕೇಸಸ್ಸು ಅಷ್ಟೇ, ಸುಮಾರು ಚೆಕ್ ಕೇಸಸ್ ಆಗ್ಬೋದು, bank cases, land cases, criminal cases ಇವೆಲ್ಲ ಅದು ಆದಷ್ಟು ಬೇಗನೆ ಇತ್ಯರ್ಥ ಆಗ್ತಾ ಇದ್ದಾವೆ. ಕಕ್ಷಿದಾರರಿಗೆ ಈ ಅದಾಲತ್ತಿಂದ ತುಂಬ ಅನುಕೂಲ ಆಗ್ತಾ ಇದೆ. ನಾನು ಸಹ ಈ ದಿನ ಸುಮಾರು ಒಂದು 5ರಿಂದ 10 ಕೇಸನ್ನು ನಮ್ಮ ಕಕ್ಷಿದಾರರಿಗೆ ರಾಜಿ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಈ ನಾವು ಕಕ್ಷಿದಾರರ ಹತ್ರ, ಸಾರ್ವಜನಿಕರ ಹತ್ರ ಹೇಳ ಬಯಸೋದು ಏನಂತಂದರೆ, ಆದಷ್ಟು ತಾವು ಸಹ ಯಾವುದಾದ್ರೂ ದಾವೆಗಳಲ್ಲಿ ರಾಜಿ ಆಗೋದ್ರಿಂದ, ಪಕ್ಷಕಾರರಲ್ಲಿ ಮುಕ್ತ ಸಮ್ಮತಿಯಿಂದ ರಾಜಿ ಆದರೆ ಅವರು ಸಂಬಂಧನೂ ಚೆನ್ನಾಗಿರುತ್ತೆ, ಆದಷ್ಟು ಬೇಗ ಇತ್ಯರ್ಥ ಆಗುತ್ತೆ. ಮತ್ತು ಈ ರಾಜಿಯಾದಂಥ ಕೇಸುಗಳ ಮೇಲೆ ಯಾವುದೇ ಅಪೀಲ್ ಹೋಗುವ ಅವಕಾಶ ಇರೋದಿಲ್ಲ. ಇತ್ಯರ್ಥ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.
ಸಂಧಾನಕಾರರಾಗಿ ವಕೀಲೆ ಆರ್ವಿ ವೀಣಾ, ಹಿರಿಯ ವಕೀಲ ಡಿ ಅಶ್ವಥ್ ನಾರಾಯಣ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಿಜಿ ಭಾಸ್ಕರ್, ವಕೀಲರಾದ ಕೆಂಪರೆಡ್ಡಿ ಸೇರಿದಂತೆ ಇತರೆ ವಕೀಲರು ಹಾಜರಿದ್ದರು. ವರದಿ: ಮಳಮಾಚನಹಳ್ಳಿ ಗೋವರ್ಧನ್.